ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹೂವಿನಹಡಗಲಿ ತಾಲೂಕಿನ ಶಂಕರಲಿಂಗೇಶ್ವರ ಸ್ವಾಮಿ ಜಾತ್ರೆ ಪ್ರಯುಕ್ತ ಭಾರಿ danagala jatre ಆರಂಭ ಆಗೈತೆ ನೋಡ್ರಿ. ಇದು ಹೂವಿನಹಡಗಲಿಂದ ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಹೊರಗಡೆ ಬರುತ್ತೆ ನೋಡ್ರಿ. ಭರ್ಜರಿಯಾಗಿ ಆರಂಭ ಆಗೈತೆ ಇವತ್ತಿನಿಂದ. ಸೊ ಇವತ್ತಿನ ಈ ಸೋಮವಾರದಿಂದ ಮುಂದಿನ ಸೋಮವಾರವರೆಗೂ ಭರ್ಜರಿ ಆರಂಭ ಆಗಿತ್ತು. ಇದ್ರ ಲೊಕೇಶನ್, ಇದ್ರ ಇದ್ರ ಅಡ್ರೆಸ್ ಏನಾದ್ರು ಬೇಕಂದರೆ ನೀವು ಸುಮಾರು ಜನ ವ್ಯಾಪಾರಸ್ಥರು ಮತ್ತು ಲೋಕಲ್ ಅವ್ರ ನಂಬರ್ ಹಾಕಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಅವ್ರನ್ನ ಸಂಪರ್ಕಿಸ್ಬೋದು. ಬನ್ನಿ ಹಾಗಾದರೆ ಇವತ್ತಿನ ಜಾತ್ರೆ ಪ್ರಯುಕ್ತ ದ- ಜಾನುವಾರು ಹೆಂಗೆ ಹೆಂಗೆ ಬಂದಿದೆ, ಹೆಂಗಿಲ್ಲ, ಹೆಂಗೆ ರೇಟ್ ನಡೆದು ಅಂತ ತಿಳ್ಕೊಳ್ಳೋಣ. ಸೊ ಇದು ಫಸ್ಟ್ ಟೈಮ್ ನೋಡೋಕೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ.
ತರಬ್ರಿ ತರಬ್ರಿ ಯಜಮಾನ್ರ, ಯಾವೂರು? ತರಬ್ ತರಬ್ ತರಬ್ರಿ ತರಬ್ರಿ.
ಹಲ್ಲಾಗೇನದಾವ್ರಿ?
ಕಡೆ ಅಲ್ಲ.
ಕಡೆಯಲ್ಲ. ಏನು ವ್ಯಾಪಾರಕ್ಕೆ?
ವ್ಯಾಪಾರ ನಾವು ಒಂದು ಎಂಬತ್ತೇಳು ರೀ.
ಒಂದು ಎಂಬತ್ತು.
ಹ್ಞೂ.
ರೈತರ?
ರೈತರು.
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ.
ಹಾಂ, ಬೇಸಾಕೆಲ್ಲ ಚಲೋ ಅದಾವಲ್ಲ?
ಹ್ಞೂ ರೀ. ಏ ಮೈಸಾಕ್ ಚೆನ್ನಾಗದಾವ ಗಳದಾಗ.
ಎಷ್ಟು ಬಂದ್ರೆ ಬಿಡಂಗಿದ್ರಿ ಇವನ್ನ?
ನಾವು ರೀ ಒಂದು ಮೂವತ್ತು, ಒಂದು ಇಪ್ಪತ್ತೈದು ಬಂದ್ರೆ ಬಿಡಂಗಿದ್ರಿ.
ಹಾಂ, ಒಂದು ಇಪ್ಪತ್ತೈದು ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ ರೀ.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
ನಮ್ಮದು ಅರವತ್ತ್ಮೂರು ಅರವತ್ತ್ಮೂರು ಎಂಬತ್ತೆರಡು ನಲ್ವತ್ತ್ಮೂರು ಐವತ್ತು.
ಹಾಂ, ನಿಮ್ಮ ಹೆಸರು?
ನಾಗರಾಜ್ ಅಂತ ರೀ, ಹಿರೇಮಲ್ಲಂಕೆರೆ.
ಯಾವ ರೀ? ಓಕೆ. ನಮಸ್ಕಾರ ಅಜ್ಜಾರ, ಯಾವ ರೀ ನಿಮ್ಮದು?
ನಮ್ದಿಲ್ಲ ನೌಲಿ.
ನೌಲಾ? ಹಾಂ ಹಾಂ. ಎಷ್ಟು ಜೋಡಿ ತಂದಿರಿ?
ನಮ್ಮ ಹತ್ತು ಜೋಡಿ ಅದಾವ.
ಹತ್ತು ಜೋಡಿ ಇದಾವನ್ರಿ. ಓಕೆ. ಎಷ್ಟು ದಿನ ಎಷ್ಟು ಎಷ್ಟು ದಿನವರೆಗೆ ಇರ್ತೀರಿ?
ಇಲ್ಲಿ ಎಂಟು ದಿವಸ ಸರ್.
ಎಂಟು ದಿವಸವರೆಗೆ ಇರ್ತೀರಿ. ಓಕೆ. ಇವು ಹಲ್ಲಾಗೇನದಾವ್ರಿ?
ಇದು ಎರಡಲ್ರಿ,
ಹಾಂ, ಇದು ಎರಡಲ್ಲ, ಅದು ನಾಲ್ಕಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಎಪ್ಪತ್ತೈದು ಐತಿ, ಒಂದು ಎಪ್ಪತ್ತೈದು.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಓಕೆ. ಏನು ಅಭ್ಯಾಸ ಆಗ್ಯಾವ್ರಿ? ಅಭ್ಯಾಸ ಮಾಡಿಸಿದ್ರೆ, ರೂಢಿ ಮಾಡಿಸಿದ್ರಿ? ರೂಢಿ ಅದಾವ. ಓಕೆ. ಎಷ್ಟು ಬಂದ್ರೆ ಬಂದು ಬಿಡ್ತೀರಿ ಹಿಂದೆ ಮುಂದೆ?
ನಾವು ಸ್ವಲ್ಪ ಹೆಚ್ಚು ಅರವತ್ತು ಅರವತ್ತು ಮಟ್ಟ ಬಂದು.
ಒಂದು ಲಕ್ಷ ಅರವತ್ತು ಸಾವಿರ ಹಿಂದೆ ಮುಂದೆ ಬಿಡ್ತೀರಿ. ಇವು ಹಲ್ಲಾಗೇನದಾವ್ರಿ?
ಇದು ಎರಡಲ್ಲ, ನಾಲ್ಕಲ್ರಿ.
ಇದು ಎರಡಲ್ಲ, ಇದು ನಾಲ್ಕಲ್ಲ. ಓಕೆ. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ನಲವತ್ತೈದು ಐತು.
ಒಂದು ಲಕ್ಷ ನಲವತ್ತು ಸಾವಿರ.
ಹಾಂ ಹಾಂ ಹೌದು.
ಓಕೆ. ಎಲ್ಲದಕ್ಕೂ ರೂಢಿ ಅದಾವ್ರಿ ಕೆಲಸಕ್ಕೆ? ಓಕೆ. ಎಷ್ಟು ಬಂದು ಬಿಡಂಗಿದ್ರಿ ಹಿಂದೆ ಮುಂದೆ?
ಇಪ್ಪತ್ತೈದು ಮಟ್ಟ ಬಂದ, ಒಂದು ಇಪ್ಪತ್ತೈದು.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ. ಸೊ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರವರೆಗೂ ಬಂದು ಬಿಡ್ತಾರ ನೋಡ್ರಿ. ಸೊ ಹೆಚ್ಚು ಕಡಿಮೆ ಆಗ್ಬೋದು. ಇವು ಹಲ್ಲಾಗೇನದಾವ ಅಜ್ಜ?
ಇವು ಕಡೆ ಮಳೆ ರೀ.
ಕಡೆ ಕಡೆಯಲ್ಲಿ ಇದಾವ್ ನೋಡ್ರಿ ಇವು. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಐವತ್ತು ಹೇಳ್ತು ರೀ.
ಒಂದ್ ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಕೊಡೋದು ನಲವತ್ತು ಮಟ್ಟ ಬಂದು ಕೊಟ್ಟು ಒಂದು ನಲವತ್ತು.
ಒಂದ್ ಲಕ್ಷ ನಲವತ್ತು ಸಾವಿರ. ಓಕೆ.
ಸರಿ. ಏಯ್,
ಇವು ಅಲ್ಲಾಗೇನದವ್ರಿ?
ಇವು ಕಡೆ ಮಳೆ ರೀ.
ಕಡೆಯಲ್ಲ.
ಹಾಂ, ಇವಕ್ಕೆ ಒಂದು ಎಪ್ಪತ್ತೈದು ಹೇಳ್ತೀವಿ.
ಏನಂತೀರಿ ವ್ಯಾಪಾರ ಇವಕ್ಕೆ? ಒಂದ್ ಲಕ್ಷ ಎಪ್ಪತ್ತು ಸಾವಿರನಾ?
ಎಪ್ಪತ್ತೈದು.
ಎಪ್ಪತ್ತೈದು.
ಹಾಂ, ಅರವತ್ತು ಮಟ್ಟ ಬಂದ್ರೆ ಕೊಡೋದು.
ಕೊಡೋದ್ರಿ? ಅರವತ್ತು ಮಟ. ಒಂದ್ ಲಕ್ಷ ಅರವತ್ತು ಮಟ.
ಇವು
ಇವೆಲ್ಲ ಏನದವ್ರಿ?
ಇವು ಎರಡು ಆರಲ್ರಿ.
ಎರಡು ಆರಲ್ಲ.
ಹಾಂ,
ಓಕೆ, ಎರಡು ಆರಲ್ಲಿ ಇದಾವ ನೋಡ್ರಿ, ಭಾರಿ ಸೈಜ್ ಇದಾವೆ. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ತೊಂಬತ್ತೈದು ಹೇಳ್ತೀವಿ.
ಒಂದ್ ಲಕ್ಷ ತೊಂಬತ್ತೈದು ಸಾವಿರ.
ಹಾಂ, ಎಂಬತ್ತು ಮಟ್ಟ ಬಂದು ಕೊಡೋದು.
ಕೊಡೋದ್ರಿ? ಒಂದ್ ಲಕ್ಷ ಎಂಬತ್ತು ಸಾವಿರ. ಓಕೆ, ಇವೆಲ್ಲ ಏನದವ್ರಿ?
ಇವು ಎರಡಲ್ಲಿ ನಾಲ್ಕಲ್ರಿ.
ಎರಡಲ್ಲಿ ನಾಲ್ಕಲ್ಲ.
ಹಾಂ,
ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಎಂಬತ್ತೈದು ಹೇಳ್ತೀವಿ ರೀ.
ಒಂದ್ ಲಕ್ಷ ಎಂಬತ್ತೈದು ಸಾವಿರ.
ಹೌದು, ಕೊಡೋದು ಎಪ್ಪತ್ತು ಮಟ್ಟ ಬಂದು ಕೊಡ್ತೀವಿ.
ಕೊಡೋದ್ರಿ? ಒಂದು ಎಪ್ಪತ್ತು ಮಟ ಬಂದ್ರೆ ಬಿಡ್ತೀರಿ. ಓಕೆ, ಇವು ಅಲ್ಲಾಗೇನದವ್ರಿ?
ಇವು ಎರಡು ನಾಲ್ಕಲ್ರಿ.
ಎರಡು ನಾಲ್ಕಲ್ಲ.
ಹಾಂ, ಇವಕ್ಕೆ ಎಪ್ಪತ್ತೈದು ಐತೆ, ಒಂದು ಎಪ್ಪತ್ತೈದು.
ಏನಂತೀರಿ ವ್ಯಾಪಾರ ಇವಕ್ಕೆ? ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ.
ಹಾಂ, ಐವತ್ತೈದು ಅರವತ್ತು.
ಕೊಡೋದ್ರಿ? ಐವತ್ತೈದು. ಒಂದ್ ಲಕ್ಷ ಐವತ್ತೈದು ಸಾವಿರ ಬಿಡಿ ಬಿಡ್ತೀರಿ. ಇಷ್ಟೇ ಅಲ್ವಾ?
ಆ ಕಡೆಗೆ ಅದಾವ್ರಿ. ಈಗ ಬಡಿದ ಅಲ್ಲಿ ಅಷ್ಟೇ ಮಾಡೋದು.
ಹಾ, ಸಾಕಿರ್ಲಿ. ಟೋಟಲ್ ಎಷ್ಟು ಜೋಡಿ ಅಂದ್ರೆ?
ನಾಲ್ಕು ಹತ್ತು ಜೋಡಿ ರೀ.
ಹತ್ತು ಜೋಡಿ. ಎಷ್ಟು ದಿನವರೆಗೂ ಇರ್ತಾವ್ರಿ?
ಇಲ್ಲಿ ಒಂದು ಹತ್ತೆರಡು ದಿವಸ ಇರ್ತಾವ್ರಿ, ಎರಡು ವಾರ ಇರ್ತಾವ.
ಎರಡು ವಾರವರೆಗೂ ಇರ್ತೀರಾ? ಓಕೆ, ನಿಮ್ದು ಯಾವ್ರಂದ್ರೆ ಪ್ರಾಪರ್?
ನಮ್ದು ಇಲ್ಲಿ ನವ್ಲಿ ಇಲ್ಲ, ನವ್ಲಿ ರೀ.
ನಾವು ಯಾವ ಪೇಟೆ ಹೋಗ್ತೀರಾ ಮತ್ತೆ ನೀವು?
ಇಲ್ಲಿ ಅಡಗಲಿ ಪಟ್ಟಿ ರೀ. ಹಾಂ, ಅಡಗಲಿ ಒಂದು ಎಲ್ಲಿ ಎಲ್ಲಿ ಹೋಗ್ಬೇಡ.
ಅಡಿಗೆ ಒಂದೇ, ಮತ್ತೆ ಹೋಗಲ್ಲ. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳ್ರಿ.
ಎಂಬತ್ತೈದು ರೀ, ನಲ್ವತ್ತೆಂಟು ಜೀರೋ ಮೂರು ನಲ್ವತ್ತೆರಡು ಇಪ್ಪತ್ತೇಳು.
ಎಂಬತ್ತೈದು ನಲವತ್ತೆಂಟು ಜೀರೋ ಮೂರು ನಲವತ್ತೆರಡು ಇಪ್ಪತ್ತೇಳು. ನಿಮ್ಮ ಹೆಸರು?
ಕಾಶಿಮ್ ಸಾಬು.
ಕಾಸಿಂ ಸಾಬ್.
ಹಾಂ ಹಾಂ ಕೊಡ್ತೀವಿ, ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀವಿ.
ರೇಟ್ ಏನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಯಾರು ಕೂತ್ ಮಾತಾಡಿದ್ರೆ?
ಮಾತು ಕುಂತ ಹೆಚ್ಚು ಕಡಿಮೆ ಆಕತ್ರಿ.
ರೇಟ್ ಇನ್ನೂ ಹೆಚ್ಚು ಮಾತು ಕೂತ್ರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ನೋಡ್ರಿ. ಸೊ ಹೆಚ್ಚು ಕಡಿಮೆ ಆಗುತ್ತೆ, ವಿಚಾರಿಸ್ಬೋದು.
ಇದೆಲ್ಲ ಏಕ್ ಈ ಸಾಲ ಪೂರ್ತಿ ನಂಬರ್ ನೋಡ್ರಿ.
ಓಕೆ ಓಕೆ. ಅಮರಾವತಿ ಜಾತಿ ಅಮರಾವತಿ ಜಾತಿ ಕರುಗಳು ಅದ ನೋಡ್ರಿ ಇಲ್ಲಿ. ಒಂದ್ ವರ್ಷದ್ದು, ಎರಡು ಒಂದ್ ವರ್ಷದ್ದು ರೀ.
ಇದು ವರ್ಷದ ಮೇಲೆ ಐದು ತಿಂಗಳು ಐತ್ರಿ ಇದು.
ವರ್ಷದ ಮೇಲೆ ಐದು ತಿಂಗಳ, ಅದ್ ಎರಡು ತಿಂಗಳ ಅದು.
ಅದು ಎರಡು ತಿಂಗಳು ಐತಿ. ಅದು ವರ್ಷ ವರ್ಷ ಅದು ಎರಡು ತಿಂಗಳು ಅದು.
ಓಕೆ ಓಕೆ, ಎರಡು ಅಮ್ ಅಮರಾವತಿ, ಮೂರು ಅಮರಾವತಿ.
ಮೂರು ಮೂರು ಅಮರಾವತಿ. ಹ್ಞೂ,
ಓಕೆ, ಏನಂತ್ರಿ ವ್ಯಾಪಾರಕ್ಕೆ ಜೋಡಿ ಬಂದ್ರೆ?
ಇವ್ ಜೋಡಿಗೆ ಐವತ್ತೈದು ಇದೆ, ಅದು ಇಪ್ಪತ್ತೈದು ಇದೆ.
ಐವತ್ತೈದು ಸಾವಿರ. ಅದು ಒಂಟಿ ಇಪ್ಪತ್ತೈದು. ಓಕೆ, ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ, ಕೊಟ್ಟು ಬಂತು.
ಇವು
ಇವಕ್ಕೆ ಅರವತ್ತು.
ಅರವತ್ತು ಸಾವಿರ. ಹಾಲು ಹಾಲು ಮಾಡಿಲ್ಲ ಇವು,
ಇನ್ನು ಅಲ್ಲಿ ಮಾಡಿಲ್ಲ ಅವು ಎರಡು ವರ್ಷದ ಅವು.
ಎರಡು ವರ್ಷದ. ಈಗ ಹೇಳ್ತೀರಿ
ಇವಕ್ಕೆ ಅರವತ್ತೇಳು ರೀ.
ಅರವತ್ತು. ಕೊಡೋದ್ರಿ ಹೆಚ್ಚು ಕಡಿಮೆ ಆಗುತ್ತಾ?
ಹೆಚ್ಚು ಕಡಿಮೆ ನಲವತ್ತೈದು ಐವತ್ತು.
ಹೆಚ್ಚು ಕಡಿಮೆ ಕೊಡ್ತಾರೆ. ಸೊ ಎಲ್ಲ ಇವರೇ ನೋಡಿ. ಕಾಸಿಂ ಸಾಬ್ ಅಲ್ಲ, ಕಾಸಿಂ ಸಾಬ್ ಸಾಹೇಬ್ರು.
ಹೌದು ಕಾಸಿಂ.
ಸೊ ವಿಚಾರಿಸ್ಬೋದು. ಹತ್ತರಿಂದ ಹದಿನೈದು ಜೋಡಿ ಇದಾವಂತೆ.
ಇಷ್ಟು ಇಷ್ಟೆಲ್ಲ ನೋಡಿ, ಇಷ್ಟು ಏಕೆಲ್ಲ
ಓಕೆ,
ನಿನ್ನೆಲ್ಲಿ ಹಾಕ್ತಾರ ಬಾರ ನಿನ್ ಮಸೂದಿ ನೋಡಿದ್ರೆ.
ಹಲ್ಲಾಗಿನದಾವ್ರಿ?
ಆರಲ್ರಿ.
ಆರಲ್ಲ ಅದಾವನ್ರಿ?
ಹ್ಞೂ ರೀ.
ಹಾಂ ಹಾಂ. ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ನಲ್ವತ್ತು ಹೇಳ್ತೇವೆ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹ್ಞೂ ರೀ.
ಊಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಖಾತ್ರಿ ಅದ ರೀ.
ಸೊ ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ. ಊಡಕ್ಕೆಲ್ಲ ಖಾತ್ರಿ ಇದಾವಂತೆ. ಎಷ್ಟು ಬಂದು ಬಿಡಂಗಿದ್ದೀರಿ ಇವು?
ಓ ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತೇವೆ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಬಂದು ಬಿಡ್ತೀರಿ. ಓಕೆ. ಎಷ್ಟು ಜೋಡಿ ತೊಂದಿರಿ?
ಹತ್ತು ಜೋಡಿ ಅದಾವ ರೀ.
ಹತ್ತು ಜೋಡಿ ಇದಾವನ್ರಿ? ಓಕೆ ಸರ್, ಬನ್ನಿ ತೋರಿಸಿ ಬನ್ನಿ. ಯಾಕೆ ಸೊ ಭಾರಿ ಅದ ನೋಡ್ರಿ ಇವು.
ಇವೆಲ್ಲ ಅವ್ರು ನೋಡಿರಿ. ಹ್ಞೂ.
ಇವು ಅಲ್ಲಾಗೇನದಾವ್ರಿ?
ಇವು ಕಡೆಯಲ್ಲ ರೀ.
ಕಡೆಯಲ್ಲ.
ಹ್ಞೂ ರೀ.
ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಐವತ್ತು ಹೇಳೇನು ರೀ.
ಒಂದು ಲಕ್ಷ ಐವತ್ತು ಸಾವಿರ. ಇವು ಊಡಾಗೆಲ್ಲ ಖಾತ್ರಿ ಅದಾವು.
ಹಾಂ, ಖಾತ್ರಿ ಅದ ರೀ.
ಎಷ್ಟು ಬಂದು ಬಿಡಂಗಿದ್ರಿ ಇವು?
ಮೂವತ್ತು ಬಂದ್ರೆ ಬಿಡ್ತೇವೆ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದು ಬಿಡ್ತಾರಂತ ನೋಡ್ರಿ ಇವು. ಇವು ಹೊಲಾಗೇನದಾವ್ರಿ?
ಇವು ಕಡೆಯಲ್ಲ ರೀ.
ಇವು ಕಡೆಯಲ್ಲ.
ಹ್ಞೂ ರೀ.
ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಇಪ್ಪತ್ತೈದು ಹೇಳೇನು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದ್ರಿ?
ಒಂದು ಐದು ಕೇಳ್ಯಾರ ರೀ.
ಹಾಂ,
ಅಕ್ಕ ಅರ್ಥ ಅದಾವು ವ್ಯಾಪಾರ ಐತಿ.
ಸ್ವಲ್ಪ ಅಷ್ಟೇನಾ ಹೆಚ್ಚು ಕಡಿಮೆ?
ಇನ್ನೊಂದು ಐದು ಸಾವಿರ ಅಂದ್ರೆ
ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ. ಎರಡಲ್ಲ ಏನ್ರಿ? ಹಾಂ. ಏನು ರೀ ವ್ಯಾಪಾರ?
ಇವಕ್ಕೊಂದು ಹತ್ತು ಹೇಳೇನು.
ಒಂದು ಲಕ್ಷ ಹತ್ತು ಸಾವಿರ. ಕೊಡೋದ್ರಿ?
ಒಂದು ಲಕ್ಷ ಆದ್ರೆ ಕೊಡೋದು.
ಒಂದು ಲಕ್ಷ ಆದ್ರೆ ಕೊಡ್ತಾರಂತ ನೋಡ್ರಿ. ಇವು ಹೊಲಾಗೇನದಾವ್ರಿ?
ಇವು ನಾಲ್ಕು ನಾಲ್ಕು ಅಲ್ರಿ.
ನಾಲ್ಕು ನಾಲ್ಕಲ್ಲ. ಏನಂತ್ರಿ ಇವಕ್ಕೆ ವ್ಯಾಪಾರ?
ಇವಕ್ಕೆ ಒಂದು ಐದು ಹೇಳೇವ್ರಿ.
ಒಂದು ಲಕ್ಷ ಐದು ಸಾವಿರ. ಕೊಡೋದ್ರಿ?
ಒಂದು ತೊಂಬತ್ತೈದು ಬಂದ್ರೆ ಕೊಡ್ತಾರೆ.
ತೊಂಬತ್ತೈದು ಸಾವಿರ. ಓಕೆ. ಇವು ಹೊಲಾಗೇನದಾವ್ರಿ?
ಇವು ಅಲ್ಲಿ ಕುಡಿಯವ್ರಿ ಇವು ಹಳೆ.
ಹೊಸಬಾಯ?
ಹ್ಞೂ, ತಾಳ್ಬಾಯ್.
ಹಾಂ, ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳೇವಿ.
ತೊಂಬತ್ತೈದು. ಕೊಡೋದು?
ಒಂದು ತೊಂಬತ್ತಾದ್ರೆ ಕೊಡೋದು.
ತೊಂಬತ್ತು ಸಾವಿರ ಅದನ್ನು ಕೊಡ್ತೀರಿ. ಓಕೆ. ಇವು ಹೊಲಾಗೇನದಾವ್ರಿ?
ಇವು ನಾಲ್ಕು ನಾಲ್ಕು ಅಲ್ರಿ.
ನಾಲ್ಕು ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೊಂದು ಇಪ್ಪತ್ತೈದು ಹೇಳೇವ್ರಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದ್ರಿ?
ಒಂದು ಹದಿನೈದು ಬಂದ್ರೆ ಬಿಡ್ತಾರೆ.
ಒಂದು ಲಕ್ಷ ಹದಿನೈದು ಸಾವಿರ ಬಂದ್ರೆ ಬಿಡ್ತಾರೆ ನೋಡ್ರಿ. ಇವು ಹೊಲಾಗ ಆರಲ್ಲ.
ಇವೆಲ್ಲ ಆರಲ್ರಿ.
ಏನು ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು ಹೇಳೇವಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದ್ರಿ?
ಒಂದು ಲಕ್ಷ ಹೆಚ್ಚು ಕಮ್ಮಿ ಬಿಡ್ತಾರೆ.
ಒಂದು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ. ಇವು ಹೊಲಾಗೇನದಾವ್ರಿ?
ಇವು ನಾಲ್ಕಲ್ರಿ.
ನಾಲ್ಕಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಐವತ್ತು ಹೇಳೇವ್ರಿ.
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಒಂದು ನಲ್ವತ್ತು ಬಂದ್ರೆ ಬಿಡೋದು.
ಒಂದು ಲಕ್ಷ ನಲ್ವತ್ತು ಸಾವಿರ ಬಂದ್ರೆ ಬಿಡ್ತೀರಿ. ಟೋಟಲ್ ಎಷ್ಟು ಜೋಡಿ ಇದಾವೆ ರೀ?
ಹತ್ತು ಜೋಡಿ ಅದಾವ್ರಿ.
ಹತ್ತು ಜೋಡಿ ಇದಾವನ್ರಿ?
ಹ್ಞೂ ರೀ.
ಹಾಂ ಹಾಂ. ಎಷ್ಟು ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ ಈ ಜಾತ್ರೆ?
ಈಗ ಎಂಟು ದಿವಸ ಇರ್ತದೆ.
ಎಂಟು ದಿವಸ.
ಹ್ಞೂ ರೀ.
ಮುಂದಿನ ಸೋಮವಾರವರೆಗೂ?
ಹ್ಞೂ, ಮುಂದಿನ ಸೋಮವಾರ ನಡ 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 ಸೆಂಟ್ರಿಗೆ ಬಂದ್ರೆ ಎತ್ತಿರ್ತಾವ್ರಿ ಇಲ್ಲಿ.
ಓಕೆ. ಹಾಂ, ಮುಂದಿನ ಯಾವಾಗಲೂ ಇದ್ದೇ ಇರ್ತಾವೆ, ಇಲ್ಲೇ ಇರ್ತಾವೆ.
ಹ್ಞೂ, ಇದ್ದೇ ಇರ್ತವೆ, ಒಂದು ವಾರ ಇಲ್ಲಿ ಎತ್ತವ.
ಹಾಂ ಈ ಸೋಮವಾರದಿಂದ ಮುಂದಿನ ಸೋಮವಾರವರೆಗೆ ಎತ್ತಿದ್ದೇ ಇರ್ತಾವೆ, ಇಲ್ಲೇ ಇದೇ ಜಾಗದಲ್ಲಿ ಇರ್ತಾವ್ರಿ.
ಹ್ಞೂ, ಇದೇ ಜಾಗ.
ಓಕೆ, ಫೋನ್ ನಂಬರ್ ಅಂತ ಹೇಳ್ರಿ.
Nine seven three one five four seven eight four six.
Nine seven three one five four seven eight four six. ನಿಮ್ಮ ಹೆಸರು?
Santosh Duggavati.
Santosh ಅಂತ. ಸೊ ಹತ್ತು ಜೋಡಿ ತೊಗೊಂಬಂದಿದ್ದಾರೆ ನೋಡ್ರಿ ಹೂವಿನಹಡಗಲಿ. ಯಾವ ಯಾವ ಜಾತ್ರೆ ಇತ್ತಂದ್ರಿ?
ಇದು ಶಂಕರಲಿಂಗನ ಜಾತ್ರೆ.
ಶಂಕರಲಿಂಗಂ ಜಾತ್ರೆ. ಓಕೆ, ಸೊ ಈ ಜಾತ್ರೆಯಲ್ಲಿ ಏಳು ದಿನ ಎಂಟು ದಿನ ಇರ್ತದೆ. ಈ ಸೋಮವಾರದಿಂದ ಮುಂದಿನ ಸೋಮವಾರವರೆಗೂ ಇರ್ತಾವೆ ನೋಡ್ರಿ. ಸೊ ಹತ್ತು ಜೋಡಿನೂ ಭಾರಿ ಇದಾವೆ ಇವರು. ಸೊ ವಿಚಾರಿಸ್ಬೋದು ಬಂದ್ಬಿಟ್ಟು. ಇವರು ಹೊನ್ನಾಳಿ ನೋಡ್ರಿ, ಇವರು ರಾಣೆಬೆನ್ನೂರಲ್ಲಿ ಎತ್ತುಗಳನ್ನ ತಗೊಂಬರ್ತಿರ್ತಾರೆ. ನಿಮ್ಮ ಹೆಸರು ಏನಂದ್ರಿ? ಪ್ರಕಾಶ್ ಅವರು. ಇವರು ಹಾಂ
ಒಂದ್ಸಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ, ಐದು ಸಲ.
ಸರಿ, ಮಾತಾಡಿ ಮಾತಾಡಿ ಮಾತಾಡಿ, ವ್ಯಾಪಾರ ಆಗಲ್ಲ ಮಾತಾಡಿ. ಯಾವ್ರು ನಿಮ್ಮದು?
ಮುಗಿದ್ವು ಅವ ಆದವನ್ ಬಾವ
ಎಷ್ಟಕ್ಕಾದು ರೀ? ಹಾಂ, ತೊಂಬತ್ತೇಳುವರೆ. ಅಲ್ಲ, ತಮ್ಮ ಹೆಸರು ರೀ?
ಪರಶುರಾಮ.
ಪರಶುರಾಮ. ಯಾವ್ರಿ?
ಹೂವಿನಡಗಲಿ.
ಹೂವಿನಡಗಲಿ. ಎಷ್ಟು ಜೋಡಿ ತಗೊಂಡಿದ್ದೀರಾ?
ಆರು ಜೋಡಿ.
ಆರು ಜೋಡಿದೆ. ಸೊ ಏನು ವಿಶೇಷ ರೀ ಜಾತ್ರೆದು?
ಇದು ಶಂಕರಲಿಂಗೇಶ್ವರ ಅಂತಂದು ಜಾನುವಾರು ಸಂತೆ ಹಿಂದಕ್ಕೆ ಮಾಡ್ತಿದ್ರಂತೆ, ಅದು ನಿಲ್ಲಿಸಿತ್ತು, ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ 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 ಇದೇ ಈ ವರ್ಷದಿಂದ?
ಇಲ್ರಿ, ಅಲ್ಲೇ ಹದಿನೆಂಟು ವರ್ಷ ಈಗ.
ಐದನೇ ವರ್ಷ, ಹದಿನೆಂಟನೇ ವರ್ಷ.
ಏ ಹದಿನೆಂಟನೇ ವರ್ಷ ಅಣ್ಣ, ಹದಿನೆಂಟನೇ ವರ್ಷ.
ಇಲ್ಲಿ ಕಮಿಟಿಯವ್ರು ಯಾವ ರೀತಿ ಇದನ್ನ
ಹದಿನೆಂಟು.
ಸಹಕಾರ ಮಾಡ್ತಿದಾರ,
ಅದು ಹುಲ್ಲು
ಎಲ್ಲ ಸಹಕಾರ ಕೊಡ್ತಾರ.
ಹುಲ್ಲು ಕೊಡ್ತಾರ, ನೀರು ಕೊಡ್ತಾರ,
ಹುಲ್ಲು, ನೀರು, ನೆರಳು,
ಹಾಂ,
ಎಲ್ಲ ಸೌಕರ್ಯ ಐತಿ,
ಲೈಟು, ಕರೆಂಟು ಎಲ್ಲ ವ್ಯವಸ್ಥೆ
ಒಬ್ಬ ಒಬ್ರು
ವ್ಯವಸ್ಥೆ.
ಮಾಡ್ತಾರೆ.
ಹಾಂ, ಹೌದೇನು? ಓಕೆ. ಇದು ಈಗ ಈ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಈ ವರ್ಷದಿಂದ.
ಇಲ್ಲ ರೀ, ಅಲ್ಲಿ ಹದಿನೆಂಟು ವರ್ಷ ಸ್ಟಾರ್ಟ್ ಆಗಿ.
ಅಲ್ಲಿ ಹೋದ ವರ್ಷ ಇತ್ತಾ?
ಇತ್ತು ಇತ್ತು ಇತ್ತು.
ಆ ಹೋದ ವರ್ಷ ಇತ್ತು.
ಹೋದ ವರ್ಷ ಪ್ರತಿ ವರ್ಷ ಎಷ್ಟು ದಿನದಿಂದ ಎಷ್ಟು ದಿನ ಇರ್ತಾರೆ?
ಪ್ರತಿ ವರ್ಷನೂ ಇರ್ತೈತಿ, ಪ್ರತಿ ವರ್ಷನೂ ಇರ್ತೈತಿ. ಮುಂದಿನ ವಾರ ಮಟ್ಟ ಇರ್ತೈತಿ, ಬರೀ ಸೋಮವಾರ ಮಟ್ಟ.
ಮುಂದೆ ಈ ಸೋಮವಾರದಿಂದ ಮುಂದಿನ ಸೋಮವಾರವರೆಗೂ ಇರ್ತಾರೆ. ಓಕೆ. ಏ
ಕಮಿಟಿಯವ್ರು ಹುಲ್ಲು ಕೊಡ್ತಾರ.
ಕಮಿಟಿಯವ್ರು ಹುಲ್ಲು ಕೊಡ್ತಾ ಇದಾರ, ನೀರು ಕೊಡ್ತಾರ, ಲೈಟ್ ಎಲ್ಲ ಐತಿ, ಸವಲತ್ತು ಕೊಡ್ತಾರ.
ಹಾಂ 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 ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಒಂದು ವಾರದ ಮಟ್ಟಿಗೆ
ಹಾ
ಹಾಂ,
ಇಲ್ಲೇ ಇರ್ತಾವೆ ಎತ್ತು, ಯಾರು ಮನಿಗೆ ಇರಂಗಿಲ್ಲ.
ಹಾ
ಹೌದಾ?
ಅದಾಗಿ ಯಾರಿಗಾರ ಬೇಕು ಅಂದ್ರೆ ಸಂಪರ್ಕಿಸ್ಬೇಕಂದ್ರೆ ಇಲ್ಲಿ ಸಿಗ್ತವೆ.
ಗುರುವಾರ ದಿನ ತೇರು,
ಹಾಂ, ಗುರುವಾರ ತೇರು ಇರುತ್ತೆ.
ಗುರುವಾರ ತೇರಾಗತ್ತೆ ಇಲ್ಲಿ.
ಗುರುವಾರ ತೇರು, ಶಂಕರಲಿಂಗೇಶ್ವರ ತೇರು.
ಹಾಂ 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 ತೇರಾಗುತ್ತೆ.
ಹಾ,
ಓಕೆ.
ಬಹಳ ವಿಜೃಂಭಣೆಯಿಂದ ಹಡಗಲಿ ಜನ ಎಲ್ಲ ಇಲ್ಲಿ ಇರ್ತಾರ.
ವಿಜೃಂಭಣೆಯಿಂದ.
ಇಲ್ಲಿ ಇಲ್ಲಿ ಈ ಜಾಗದಲ್ಲಿ?
ಹೌದೌದು,
ಹಾ, ಇದೆ
ಹೌದಾ?
ಇಡೀ ಹಡಗಲಿ ಜನ ಎಲ್ಲ ಹೆಣ್ಮಕ್ಳು, ಗಂಡ್ಮಕ್ಳು, ತಾಯಿ ತಂದೆಯರು
ಹಾಂ,
ಸುತ್ತಮುತ್ತ ಹಳ್ಳಿಯ ಪಕ್ಕ ಎಲ್ಲಾರು ಬರ್ತಾರೆ.
ಎಲ್ಲರೂ ಬರ್ತಾರೆ. ವೆಹಿಕಲ್ಗಳು ತಗೊಂಡು, ಟ್ರ್ಯಾಕ್ಟರ್ಗಳು ತಗೊಂಡು ಪೂರ್ತಿ ಅವತ್ತು ಫುಲ್ ಡೇ ಇಲ್ಲೇ ಇರ್ತಾರ.
ಹೌದಾ? ಹಾಂ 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 ಹಾಂ, ಹೌದಾ?
ಪ್ರಸಾದ ಕೂಡ ಇರುತ್ತೆ ಗುಡಿ ಹತ್ರ.
ಹಾಂ ಹಾಂ, Okay okay.
ಹಾ, ಬಹಳ ಚೆನ್ನಾಗಿಟ್ಟಿದ್ದಾರೆ ಕಮಿಟಿಯವರು.
So ಅದ್ರ ಪ್ರಯುಕ್ತ januvaru jatre
ಜಾನುವಾರು ಜಾತ್ರೆ ಮಾಡ ನಶಿಸಿತ್ತು, ಮತ್ತೆ
januvaru jatre ಇವತ್ತು januvaru jatre ಉದ್ಘಾಟನೆ.
ಉದ್ಘಾಟನೆ.
ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿಂದ ಮುಂದಿನ ಸೋಮವಾರದವರೆಗೆ ಇಲ್ಲೇ ಇರ್ತಾರೆ. ಎರಡು ಸೋಮವಾರ ಇಲ್ಲೇ ಮಾಡ್ತಾರೆ.
ಹೌದಾ?
ಪ್ರತಿ ವರ್ಷ ನಶ ಆರು ಜೊತೆ
ಓಕೆ. ನೀವು ಆರು ಜೊತೆ ಅಂದ್ರ? ಓಕೆ. ಇವು ಅಲ್ಲಾಗನದವ್ರಿ ಇವು ಆರಲ್ಲ.
ಆರಲ್ಲ,
ಏನಂತೀರಿ ಇವಕ್ಕೆ ವ್ಯಾಪಾರ?
ಒಂದು ತೊಂಬತ್ತೈದು
ಒಂದ್ ಲಕ್ಷ ತೊಂಬತ್ತೈದು ಸಾವಿರ. ಇವೆಲ್ಲ ಕೆಲಸ ಮಾಡಿದ್ದು ರೀ.
ಕೆಲಸ ಮಾಡೈತಿ.
ಓಕೆ. ಎಷ್ಟು ಬಂದ್ರೆ ಹಿಂದೆ ಮುಂದೆ ಆಗುತ್ತೆ ರೀ?
ಏನು ಐದು ಹತ್ತು ಸಾವಿರ ಅಷ್ಟೇ ರೀ.
ಐದು ಸಾವಿರ ಹಿಂದೆ ಮುಂದೆ ಆಗುತ್ತೆ.
ಹಾ, ನಮ್ ದೊಡ್ಡ
ಇವು ಅಲ್ಲೇನ್ ಮಾಡ್ಯಾವ್ರಿ?
ಕಡೆ ಅಲ್ರಿ.
ಕಡೆ ಕಡೆಲ್ಲ ಇದಾವನ್ರಿ?
ಹಾ.
ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ತೊಂಬತ್ತೈದು ಸರ್.
ಒಂದ್ ಲಕ್ಷ ತೊಂಬತ್ತೈದು ಸಾವಿರನ?
ಹಾ,
ಕೊಡೋದು ಎಷ್ಟು ಹಿಂದೆ ಮುಂದೆ ಆಗುತ್ತೆ ರೀ?
ಹತ್ತು ಸಾವಿರ ಅಷ್ಟೇ ಹೆಚ್ಚು ಕಮ್ಮಿ.
ಹತ್ತು ಸಾವಿರ ಹಿಂದೆ ಮುಂದೆ ಆಗುತ್ತೆ. ಓಕೆ, ಇವೆಲ್ಲ ಕೆಲಸ ಮಾಡಿದವು
ಎಲ್ಲ ಕೆಲಸ ಮಾಡಿ. ಇವು ಕಡೆ ಅಲ್ಲ.
ಕಡೆಯಲ್ಲ.
ಹಾ, ಇವು ಎರಡು ಲಕ್ಷ ಹೇಳ್ತೀವಿ ಸರ್.
ಏನ್ರಿ ಇವಕ್ಕೆ ವ್ಯಾಪಾರ? ಎರಡು ಲಕ್ಷ ಹೇಳ್ತಿದ್ರ. ಓಕೆ, ಎಷ್ಟಾಗುತ್ತೆ ಹಿಂದೆ ಮುಂದೆ?
ಹತ್ತು ಇಪ್ಪತ್ತು ಸಾವಿರ ಬಿಟ್ಟು ಕೊಡ್ತೀವಿ.
ಹತ್ತು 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 ಹದಿನೈದು ಸಾವಿರ ಹಿಂದೆ ಮುಂದೆ ಆಗುತ್ತಾ?
ಏಯ್
ಸೊ ಯಾರು ನಮ್ಮ ರೈತರು ಬಂದು ಮಾತಾಡಿದ್ರೆ ಹೆಚ್ಚು ಹೆಚ್ಚು ಕಡಿಮೆ ಆಗುತ್ತೆ?
ಇರ್ತದೆ, ಡೈಲಿ ಮಂತ್ಲಿ ಇರ್ತದೆ ಸರ್ ಎತ್ತು.
ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾ.
ಓಕೆ, ಆ ನಿಮ್ಮ ಹೆಸರೇನ್ರಿ?
ಶಿವಾನಂದಪ್ಪ ರೀ.
ಶಿವಾನಂದಪ್ಪ. ಎಷ್ಟು ಜೋಡಿ ತಗೊಂಡಿದ್ರಿ ಇವತ್ತು?
ನಾಲ್ಕು ಜೋಡಿ ತಂದಿರಿ.
ಎಷ್ಟು?
ನಾಲ್ಕು ಜೋಡಿ
ನಾಲ್ಕು ಜೋಡಿ ಇದಾವನ್ರಿ? ಓಕೆ, ಸೊ ಬನ್ನಿ. ಇವು ಶಿವಾನಂದಪ್ಪ ಅವರು ನೋಡ್ರಿ. ಆ, ಇವು ಹಲ್ಲಾಗೇನದಾವ್ರಿ?
ಕಡೆ ಅಲ್ರಿ.
ಕಡೆಯಲ್ಲ. ಇವಕ್ಕೆ ಏನ್ ಹೇಳ್ತೀರಿ ವ್ಯಾಪಾರ?
ಒಂದು ಮೂವತ್ತೈದು ಹೇಳ್ತೀರಿ.
ಒಂದ್ ಲಕ್ಷ ಮೂವತ್ತೈದು ಸಾವಿರ ಹೇಳ್ತಿದ್ದಾರೆ. ಓಕೆ, ಎಷ್ಟು ಹಿಂದೆ ಮುಂದೆ ಯಾವ್ದು ಬಿಡ್ತೀರಿ ಇವನ್ನ?
ಏನ್ರಿ?
ಎಷ್ಟು ಹಿಂದೆ ಮುಂದೆ ಆದ್ರೂ ಬಿಡ್ತೀರಿ?
ಐದು ಸಾವಿರ ಹೆಚ್ಚು ಕಡಿಮೆ ಬಂದ್ರೆ ಬಿಡ್ತಾರೆ.
ಐದು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀರಿ. ಓಕೆ, ಆ ಒಂದ್ ವಾರ ಇಲ್ಲೇ ಇರ್ತಾವ?
ಇರ್ತಾವ್ರಿ.
ಒಂದ್ ವಾರ. ಶಿವಾನಂದಪ್ಪ, ಇವು ಹಲ್ಲಾಗೇನದಾವ್ರಿ?
ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಲ್ಲ. ಏನ್ರಿ ಇವಕ್ಕೆ ವ್ಯಾಪಾರ?
ಒಂದು ಅರವತ್ತು ಹೇಳ್ತಾರೆ.
ಒಂದ್ ಲಕ್ಷ ಅರವತ್ತು ಸಾವಿರ. ಸೊ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ. ಎಷ್ಟು ಹಿಂದೆ ಮುಂದೆ ಆದ್ರೂ ಬಿಡ್ತೀರಿ?
ಐದು ಸಾವಿರ ಹತ್ತು ಸಾವಿರ ಕಡಿಮೆ ಬಂದ್ರೆ
ಐದು ಹತ್ತು ಸಾವಿರ. ಸೊ ಎಲ್ಲವಕ್ಕೂ ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ?
ಅಷ್ಟ ಅಷ್ಟ.
ಓಕೆ.
ದೂರ ಹೇಳಲ್ಲ ನಾವ್ ಯಾವ.
ಹಾ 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 ಇವು ಅಲ್ಲಾಗೇನದಾವ್ರಿ?
ಕಡೆ ಅಲ್ರಿ.
ಕಡೆ ಅಲ್ಲ. ಏನ್ರಿ ಇವಕ್ಕೆ ಕಿಮ್ಮತ್ತ?
ಮೂವತ್ತು ಹೇಳ್ತೀರಿ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹ್ಞೂ ಸರ್.
ಸೇಮ್ ಇವು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಇವೆಲ್ಲ ಹುಡಕ್ ಕಾತ್ರಿದವ್ರಿ?
ಕೂಡ ಖಾತ್ರಿ ಅದಾವ್ರಿ.
ಹಾ ಹಾ ನೀವು ವಾರ ವಾರ ಹಡಗಲ್ ಪಾಟೀಲ್ ಇದ್ದೇ ಇರ್ತೀರಾ?
ಅಡಲ್ಲಿ ವಾರ ಬರ್ತೀವಿ.
ವಾರ ವಾರ. ಯಾವ್ರು ನಿಮ್ದು ಅಂದ್ರೆ?
ವಾರ ನಮ್ದು ಮೋರ್ಗೇರಿ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ, ಮೋರ್ಗೇರಿ.
ಮೂರ್ಗೇರಿ. ಮತ್ತೆ ಯಾವ ಪೇಟೆಗೆ ಹೋಗ್ತೀರಿ?
ನಾವು ಎಲ್ಲವಲ್ಲಿ ಅಡ್ಡಾಡ್ತೀವಿ.
ಎಲ್ಲ ಕಡೆ ಅಡ್ಡಾಡ್ತೀರಾ?
ಕರ್ನಾಟಕ ಕರ್ನಾಟಕ ಎಲ್ಲ ಅಡ್ಡಾಡ್ತೀವಿ.
ಎಲ್ಲ ಅಡ್ಡಾಡ್ತೀರಾ? ಸೂಪರ್.
ಕರ್ನಾಟಕ ಎಲ್ಲ ಅಡ್ಡಾಡ್ತೀವಿ.
ಓಕೆ, ಇವೆಲ್ಲ ಏನ್ ಮಾಡಿವ್ರಿ?
ನಾಲ್ಕಲ್ಲ ಆರಲ್ರಿ ಇವು.
ನಾಲ್ಕಲ್ಲ ಆರಲ್ಲ. ಏನ್ ವ್ಯಾಪಾರ ಇವಕ್ಕೆ?
ಎಂಬತ್ತೈದು ಹೇಳ್ತೀನಿ
ಎಂಬತ್ತೈದು. ಹೆಚ್ಚು ಕಡಿಮೆ ಕೊಡ್ತೀರಿ?
ಕೊಡ್ತೀವಿ ಸರ್. ನಮಸ್ಕಾರ. ಹೋದ
ಹಾಂ ಸರ್, ನಿಮ್ಮ ಫೋನ್ ನಂಬರ್ ಅಂತ ಹೇಳ್ರಿ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಅರವತ್ತೈದು ಜೀರೋ ಒಂದು ನಲವತ್ತೊಂದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಅರವತ್ತೈದು ಜೀರೋ ಒಂದು ನಲವತ್ತೊಂದು.
ಓಲಿ ಶಿವಾನಂದಪ್ಪ.
ಶಿವಾನಂದಪ್ಪ. ಶಿವಾನಂದಪ್ಪ. ನಿಮ್ಮ ಹೆಸರೇನ್ರಿ?
ಸಂತೋಷ್.
ಸಂತೋಷ್ ಅವ್ರು. ಯಾವ್ರಿ?
ಹೊಳೆಟಿ, ಶಿರಹಟ್ಟಿ ತಾಲೂಕು ಹೊಳೆಟಿ.
ಒಳ್ಳೆ ರೈತರ?
ಹ್ಞೂ ರೀ, ರೈಟ್.
ಒಂದೇ ಜೋಡಿ ತೊಂದಿದ್ರಿ?
ನಾವು ಒಂದೇ ಜೊತೆ.
ಓಕೆ, ಸೊ ರೈತರು ನೋಡಿ ಒಂದು ಜೋಡಿ ತೊಂದಿದ್ರೆ. ಹಲ್ಲಾಗೇನದಾವ್ರಿ ಇವು?
ಆರಲ್ಲ ನಾಲ್ಕಲ್ಲ.
ಆರಲ್ಲಿ ನಾಲ್ಕಲ್ಲು. ಹಾ, ಸ್ವಲ್ಪ ಸರ್.
ಏನ್ ಹೇಳ್ತೀರಿ ವ್ಯಾಪಾರಕ್ಕೆ?
ಎರಡೂವರೆ ಹೇಳ್ತೇವೆ.
ಎರಡೂವರೆ ಲಕ್ಷ. ಓಕೆ, ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ?
ಹಾಂ, ಎಲ್ಲರೂ ಬೇಕಾ.
ಓಕೆ, ಎಷ್ಟು ಹಿಂದೆ ಮುಂದೆ ಆಗುತ್ತೆ ರೀ ವ್ಯಾಪಾರದಲ್ಲಿ?
ಆಗತ್ತೆ ಒಂದು ಐದು ಸಾವಿರ ಹತ್ತು ಸಾವಿರ ಡಿಫ್ರೆನ್ಸ್.
ಹಾಂ, ಐದು ಹತ್ತು ಸಾವಿರ ಹಿಂದೆ ಮುಂದೆ ಆಗುತ್ತಂತ್ರ. ಫೋನ್ ನಂಬರ್ ಹೇಳ್ರಿ ನಿಮ್ದು.
ಅರವತ್ತ್ಮೂರು ಅರವತ್ತೊಂದು ಮೂವತ್ತೈದು ಮೂವತ್ತಾರು ಅರವತ್ತು.
ಅರವತ್ತ್ಮೂರು ಅರವತ್ತೊಂದು ಮೂವತ್ತೈದು ಮೂವತ್ತಾರು ಅರವತ್ತು. ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್ ಅವರು. ಓಕೆ, ಸರಿ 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 ಸರಿ.
ಅರಲ್ಲ ನಕಲ ನಕಲ ಅದ ಅರಲ್ಲ ಹೊಳೆ ಇಟ್ಟು.
ಸೊ ಕೂತ್ ಮಾತಾಡ್ತೀನಿ, ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಭಾರಿ ಸೈಜು,
ಹ್ಞೂ, ಎರಡೂವರೆ ಹೇಳಿ.
ಒಳ್ಳೆ ಸೈಜ್ ಇದು, ವಿಚಾರಿಸ್ಬೋದು ನೋಡಿ. ಒಂದ್ ವಾರ ಇಲ್ಲೇ ಇರ್ತೀರಾ?
ಹ್ಞೂ ರೀ.
ಒಂದ್ ವಾರ ಇಲ್ಲೇ ಇರ್ತೀರಿ, ವ್ಯಾಪಾರ ಆದ್ರೆ ಹೋಗ್ಬಿಡ್ತೀರಿ.
ಹೋಗಿ.
ಓಕೆ, ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ರೀ.
ಏನ ಎತ್ತು ತಗೊಂಬಂದಿರ ಹಾಗೆ ಬಂದಿರ?
ಏ ಎತ್ತು ತೊಗೊಂಬಂದವೆ, ಹನ್ನೊಂದು ಜೊತೆ ಹಾಕ್ಯಾವ್ರಿ.
ಹನ್ನೊಂದು ಜೋಡಿ ಆಗಿದೆ ಭಾರಿ ಹಾಗಾದ್ರೆ. ಇವು ತಿಪ್ಪಣ್ಣ ಗೌಡ್ರು ನೋಡ್ರಿ. ಎಷ್ಟು ಜೋಡಿ ತಗೊಂಡಿರ್ತೀವಿ ಗೌಡ್ರೆ?
ಹನ್ನೆರಡು ಜೋಡಿ ಬಂದವ್ರಿ.
ಹನ್ನೆರಡು ಜೋಡಿ ತಗೊಂಡಿರ ಅಂತ ನೋಡ್ರಿ. ಸೊ ಒಂದ್ ವಾರ ಗಂಟೆಲಿ ಇರ್ತಾವು ಇಲ್ಲೇ. ಇವು ಅಲ್ಲಾಗೇನದಾವ್ರಿ?
ಎರಡಲ್ರಿ.
ಎರಡಲ್ಲ. ಏನಂತೀರಿ ವ್ಯಾಪಾರ ಗೌಡ್ರಿ?
ಈಗ ಒಂದು ಐವತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹ್ಞೂ ರೀ.
ಎಷ್ಟಾಗಿದ್ರೆ ಹಿಂದೆ ಮುಂದೆ ಆಗುತ್ತೆ ರೀ?
ಒಂದು ನಲ್ವತ್ತಾದ್ರು ಬಿಡ್ತಾವ್ರಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹಿಂದೆ ಮುಂದೆ ಆಗುತ್ತೆ ನೋಡ್ರಿ. ಭಾರಿ ಇದು. ಇವು ಗೌಡ್ರಿ
ಆರಲ್ಲ ನಾಲ್ಕಲ್ರಿ ಅವು.
ಆರಲ್ಲ ನಾಲ್ಕಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು ಹೇಳ್ತೇವ್ರಿ.
ಒಂದ್ ಆರಲ್ಲ ನಾಲ್ಕಲ್ಲ. ಏನ್ರಿ ವ್ಯಾಪಾರ ಅಂದ್ರೆ?
ಈಗ ಒಂದು ಮೂವತ್ತೈದು ಹೇಳಿದ್ರಿ.
ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಮೂವತ್ತು ಸಾವಿರ ಆದ್ರೆ ಬಿಡೋದ್ರಿ.
ಎಷ್ಟು?
ಮೂವತ್ತು ಸಾವಿರ ಮಟ್ಟ ಬಂದ್ರೆ ಬಿಡ್ತಾವ್ರಿ.
ಒಂದ್ ಲಕ್ಷ ಮೂವತ್ತು ಸಾವಿರನ ವ್ಯಾಪಾರ ಹೇಳಿದ್ದು?
ಹ್ಞೂ ರೀ. ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು, ಒಂದ್ ಮೂವ ಒಂದು ಮೂವತ್ತಾದ್ರೆ ಬಿಡ್ತಾರಂತೆ. ಹುಡಾಕೆಲ್ಲ ಖಾತ್ರಿ ಇದಾವ್ರಿ.
ಖಾತ್ರಿ ಕೊಡ್ತೇವೆ.
ಹಾಗೆ ಇವು ಹೊಲಾಗೇನದಾವ್ರಿ?
ಎರಡಲ್ರಿ.
ಎರಡಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೆರಡು ಹೇಳಿದ್ರಿ.
ಒಂದ್ ಲಕ್ಷ ಇಪ್ಪತ್ ಇಪ್ಪತ್ತು ಸಾವಿರನಾ?
ಹ್ಞೂ ರೀ.
ಒಂದ್ ಇಪ್ಪತ್ತು ಕೊಡೋದ್ರಿ?
ಅಷ್ಟಾರೇ ಒಂದು ಎರಡು ಸಾವಿರ ಹೆಚ್ಚು ಕಡಿಮೆ.
ಎರಡ್ ಸಾವಿರ ಹಿಂದೆ ಮುಂದೆ ಕೊಡ್ತೀರಿ. ಕೂತ್ ಮಾತಾಡಿ ಇನ್ನು ಹೆಚ್ಚು ಕಡಿಮೆ ಆಗುತ್ತೆ ವ್ಯಾಪಾರ.
ಹ್ಞೂ
ಇವೇನು ಹೇಳ್ತೀರ? ಎಂಬತ್ತೈದು. ಅಲ್ಲೋ ಕಡೆಯಲ್ಲ?
ಹ್ಞೂ ರೀ. ಹ್ಞೂ ರೀ.
ಸೊ ಎರಡಲ್ಲ ನೋಡಿ ಸರ್. ಬನ್ನಿ ಹಾಗೆ.
ಇವಲ್ಲ ಆರಲ್ಲ.
ಆರಲ್ಲ?
ಹ್ಞೂ ರೀ.
ಆರಲ್ಲ ಅಂತ. ಆರಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳ್ತಾವ್ರಿ.
ಒಂದ್ ಹತ್ತು. ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ರೀ. ಹ್ಞೂ, ಒಂದು ಸ ಒಂದು ಲಕ್ಷ ಹೆಚ್ಚು ಕಡಿಮೆ ಆದ್ರೆ ಕೊಡೋದು.
ಒಂದ್ ಲಕ್ಷ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡಿ.
ಹ್ಞೂ, ಒಂದು ಲಕ್ಷ.
ಇವು ಕಡೆಯಲ್ಲ ಏನ್ರಿ?
ಇವು ಹಾಂ ಕಡೆ ಅಲ್ರಿ ಎಲ್ಲ.
ಕಡೆಯಲ್ಲ.
ಏನಂತ್ರಿ ಗೌಡ್ರಿ ಇವಕ್ಕೆ ವ್ಯಾಪಾರ?
ಇವಕ್ಕೆ ಒಂದು ಮೂವತ್ತು ಹೇಳ್ತಾವ್ರಿ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹ್ಞೂ ರೀ.
ಕೊಡೋದ್ರಿ?
ಒಂದು ಇಪ್ಪತ್ತಾದ್ರೆ ಬಿಡ್ತಾವ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅದು ಬಿಡ್ತೀರಿ.
ಹ್ಞೂ ರೀ.
ಕೊಡಲೆ ಹತ್ತು ಜೋಡಿ ಅಂದ್ರಲ್ಲ, ಹನ್ನೆರಡು ಜೋಡಿ ತಂದಿರಿ.
ಹನ್ನೆರಡು ಹನ್ನೆರಡು
ಈ ಸೋಮವಾರದಿಂದ ಮುಂದಿನ ಸೋಮವಾರವರೆಗೂ ಇರ್ತಾವ.
ಇರ್ತಾವ್ರಿ.
ಓಕೆ, ಅವು ಹೌದಾ?
ಹಾಂ, ಅವು ಹೌದು.
ಅಲ್ಲ ಏನದವ್ರಿ ಇವು?
ಇವು ಎ- ಎಡಲ್ ಅದಾವ್ರಿ.
ಎರಡಲ್ಲ. ಏನ್ರಿ ವ್ಯಾಪಾರ?
ಇವು ತೊಂಬತ್ತೈದು ಹೇಳಿದ್ವಿ.
ತೊಂಬತ್ತೈದು ಸಾವಿರ.
ಹ್ಮ್ ಎಂಬತ್ತೈದರ ಮ್ಯಾಲ.
ಕೊಡೋದು ಎಂಬತ್ತೈದು ಹಿಂದೆ ಮುಂದೆ ಕೊಡ್ತೀರಿ. ಓಕೆ, ಇವು ಕಡೆಯಲ್ಲೇನ್ರಿ?
ಹ್ಞೂ ರೀ, ಕಡೆಯಲ್ಲ.
ಏನಂತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತೈದು ಹೇಳಿದ್ವಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹ್ಮ್ ಹತ್ತಾದ್ರ ಕೊಡೋದ್ರಿ.
ಕೊಡೋದ್ರಿ? ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಕೊಡ್ತಾರ ನೋಡ್ರಿ. ಇವೆಲ್ಲ ಏನದವ್ರಿ?
ಇವು ಎಡಲ್ಲ, ಇವು ಆರಲ್ಲ ಅದಾವ್ರಿ.
ಆರಲ್ಲ.
ಹ್ಞೂ ಇವಕ್ಕೊಂದು ಹದಿನೈದು ಹೇಳಿದ್ವಿ.
ಏನಂತ್ರಿ ವ್ಯಾಪಾರ ಇವಕ್ಕೆ? ಒಂದ್ ಲಕ್ಷ ಹದಿನೈದು ಸಾವಿರ. ಕೊಡೋದ್ರಿ? ಒಂದ್ ಲಕ್ಷ ಹತ್ತು ಸಾವಿರ.
ಒಂದು ಐದಾರು.
ಓಕೆ, ಇವು ಹೊಲ ಏನದವ್ರಿ?
ಇವು ಕಡೆಯಲ್ಲ ಅದಾವ.
ಕಡೆಯಲ್ಲ. ಏನ್ರಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು.
ಒಂದ್ ಲಕ್ಷ ಮೂವತ್ತು ಸಾವಿರ. ಕೊಡೋದ್ರಿ?
ಒಂದು ಇಪ್ಪತ್ತಾರು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಸೊ ನೀವು ಫೈನಲ್ ಆಗಿ ಕೂತ್ ಮಾತಾಡಿದ್ರೆ ಇನ್ನು ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಈ ಜಾಗಕ್ಕೆ ಬಂದು ಇವ್ರ ಹತ್ರ ಕೂತ್ ಮಾತಾಡಿದ್ರೆ ಇನ್ನು ಹೆಚ್ಚು ಕಡಿಮೆ ಆಗುತ್ತೆ. ಫೋನ್ ನಂಬರ್ ಹೇಳ್ರಿ ಯಾರ್ದಾರು ಒಬ್ರು.
ಅರವತ್ತ್ಮೂರು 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 ಅರವತ್ತೊಂದು ಎಂಬತ್ತೊಂದು ಎಂಬತ್ತ್ಮೂರು ಹ್ಞೂ ಗಂಗಾಪುರ.
ಅರವತ್ಮೂರು ಅರವತ್ಮೂರು ಅರವತ್ತೊಂದು ಎಂಬತ್ತೊಂದು ಎಂಬತ್ಮೂರು. ನಿಮ್ಮ ಹೆಸರು? ಯಲ್ಲಪ್ಪ.
ಗಂಗಪ್ಪ ಗಂಗ
ಗಂಗಪ್ಪ ಹೊಳಿಟಿಗಿ,
ಗಂಗಪ್ಪ. ಗಂಗಪ್ಪ ಹೊಳೆ ಇಟ್ಟಿಗೆನಾ?
ಹ್ಞೂ ರೀ.
ಹೊಳೆ ಇಟ್ಟಿಗೆ. ಮತ್ತೆ ಯಾವ ಪೇಟೆಗೆ ಹೋಗ್ತೀರಿ?
ನಾವು ಹಾವೇರಿ ಪೇಟೆ ಹೋಗ್ತೀವಿ, ರಾಣೆಬೆನ್ನೂರು,
ಹಾವೇರಿ ಮತ್ತೆ ರಾಣೆಬೆನ್ನೂರು, ಹಡಗಲಿ.
ರಾಣೆಬೆನ್ನೂರು, ಹಾವೇರಿ, ಹಾವೇರಿ.
ಹಾವೆ ಹಡಗಲಿ.
ನಮ್ಮ ಬಂದಾರ ನೋಡ್ರಿ ಇವ್ರು ಎತ್ತಿನ ಹಾಕ್ಯಾರ ಇಲ್ಲಿ.
ಆ ಇವ್ರು ಗೊತ್ತು ಗೌಡ್ರು.
ಹಾ, ಬಳ್ಳಾರಿ ಜಿಲ್ಲಾ ಕೆತ್ತ ಹಾಕ್ಯಾರ ಅಂದ್ರ ಮತ್ತ ಹೌದ ಮತ್ತ.
<laughs>